ಸರಿ ಕಣ್ ಮಗ, ಯಾಕೆ ಸೀರೆಗಳಿಲ್ವಾ? ಹೋಗಿ ಸೀರೆ ಉಟ್ಕೋಗು. ಅದಕ್ಕೆ ಏನು ಸೀರೆ ಒಗದ್ಬಿಟ್ಟು ಕೊಟ್ಟು ಕಳಿಸ್ತೀವಿ ಕಣ್, ಹೋಗು ಮಡಿ ಕಳಕಿಲ್ಲ.
ಅಯ್ಯೋ ಏನು ಚಿನ್ನದ ಸೀರೆ ಬಿಡಿ, ಕೊಟ್ಟು ಕಳಿಸ್ಬೇಕು. ಏನು ಮಾಡಕ್ಕೆ ಸುಮ್ಮನಿರವ. ಬಣ್ಣ ಹೊಡೆಯಕ್ಕೆ ಬಂದಿದಾರಂತೆ, ಬರ್ತೀವಿ ಅಂತಂದವ್ರೆ. ಇನ್ನೇನೋ ಬಂದಾರೇನೋ, ಹೋಗೋದು ಸರಿ ಆಯ್ತದೆ. ತಿರ್ಗಾ ಬೇರೆ ಏನು ಹೊಸ ಸೀರೆ ಉಟ್ಕೊಂಡು ಬೇರೆ ಓದಿರಿ ಸುಮ್ಕಿರಿ, ಈ ಸಾಕು ಕತೆ.
ಹೋಗ್ ಮಗ, ಹೋಗಿ ಉಟ್ಕೋಗು, ಹೋಗಿ ಉಟ್ಕೋಗು. ಯಾವ್ದಾರು ಸೀರೆಗಳ ಏನು ಸೀರೆಗಳ್ಗೆ ಬರ್ವಾ? ಹೋಗ್ ಮಗ, ಇಸ್ಕೋ, ನಿಮ್ಮ ಅದಕ್ಕೆ ತವ ಇಸ್ಕೊಂಡು ಉಟ್ಕೋಗು.
ಹೋಗ ಉಟ್ಕೋ.
ಅಯ್ಯೋ ಅದಕ್ಕೇನು ಉಟ್ಕೋತ ತೆಗ್ದೇ ಮಡಗಿತ್ತು ಸೀರೆಯ, ನಾನೇ ಬೇಡ ಅಂತ ಕತೆ ಸುಮ್ಕಿರಿ. ಹೋದ ತಕ್ಷಣ ಬಣ್ಣ ಹೊಡಿಬೇಕು, ಒಡ್ಸ್ಬೇಕಲ್ಲ ಅವ್ರಿಗೆ, ಟೀ ಕಾಫಿ ಕಾಯಿಸ್ಕೊಡ್ಬೇಕು, ಅಲ್ಲಿ ಮುಡ್ಬೇಕು ಜಾಗಿಲ್ಲ. ಹಂಗೆ ತರ್ಗೆಟ್ಟೋದಂಗೆ ಒಂದು ರೂಮ್ಗೆ ಎಲ್ಲ ಅಂತಂದು ಪಾತ್ರೆ ಪಗಡೆ ಬಟ್ಟೆ ಬರೆ ಎಲ್ಲ ನೋಡ್ಕಿವಿ. ಬಣ್ಣ ಒಡ್ಸ್ಬಿಟ್ಟು ಮನೆಯೆಲ್ಲ ತೊಳ್ಕೊಂಡು ಎಲ್ಲ ಇದು ಮಾಡ್ಬೇಕಲ್ಲ ಅಂದ್ಬಿಟ್ಟು.
ಅಯ್ಯೋ ನಿನ್ನ ಇಷ್ಟ ಕಣವ, ಹೇಳಷ್ಟೆಲ್ಲ ಹೇಳ್ತೀವಿ. ನಾಷ್ಟ ಮಾಡ್ಕೊಂಡು ಹೋಗಿರಿ ಅಂದ್ರೆ ಇಷ್ಟು ಹೊತ್ತಿಗೆ ಎತ್ ಕೂತಿರೋದು ನೋಡಲ್ಲ, ಹೆಂಗ್ ಕೂತಿದ್ದೀರಿ ಅಂತ.
ಅದೇ ಸುಮ್ಮನಿರತ್ತೆ ಇಲ್ಲ ಕತೆ. ಅವರ ನ್ಯಾಯ ದಿವಸದಿಂದನೂ ಬೆಳಿಗ್ಗೆ ಕಳಿಸ್ಕೊಡ್ತೀನಿ ಅಂದ್ಬಿಟ್ಟು ಈಗ ನಾಷ್ಟ ಗೀಷ್ಟ ಅನ್ಕೊಂಡು ಕುತ್ಕೊಂಡ್ರೆ ಆಯ್ಕಿಲ್ಲ, ಗೊತ್ತಾಯ್ತದೆ. ಈಗ ಬಣ್ಣವ್ರು ನಾಷ್ಟ ಮಾಡ್ಕೊ ಬರ್ತಾರೆ, ಹೋಗ್ಬಿಟ್ಟು ಹೊಸಿ ಬಣ್ಣ ತೆಗೆದುಕೊಡ್ಬೇಕು ಅವ್ರಿಗೆ.
ಈಗ ಹೋಗಿ ಅವಳು ಮಾಡೋದಕ್ಕೆ ಎಷ್ಟೊತ್ತಾದದು ಒಂಚೂರು ತಿನ್ಕೊಂಡು ಹೋಗೋದಲ್ವಾ? ಅದೆಷ್ಟೊತ್ತು ಒಂದ್ ಅಕ್ಕಿ ಹಾಕ್ಬಿಟ್ಟು ಒಂಚೂರು ಪುಳಿಯೋಗರೆ ಹೆಂಗ್ ಕಿದಿ ಕೊಡ್ತಿತ್ತಿಲ್ವಾ?
ಇಲ್ಲ ಕತೆ, ಸುಮ್ಮನಿರತ್ತೆ. ಇದೇನತ್ತೆ ಬಾವರ ಹತ್ರ ಮನೆಗೆ ಬರ್ನಿಲ್ಲ?
ಅಯ್ಯೋ ಅವನು ಕೆಲ್ಸಕ್ಕೆ ಹೋಗಿದ ಕಣಪ್ಪ, 3 ದಿವಸ ಆಗದೆ ಹೋಗಿ ಕೆಲ್ಸಕ್ಕೆ ಹೋಯ್ತವನೆ. ಹೊಸಿ ದುಡ್ಡು ಕಾಸು ಜೋಡಿಸ್ಕೋಬೇಕಲ್ಲ ಅಂದ್ಬಿಟ್ಟು ಕೆಲ್ಸಕ್ಕೆ ಹೋಯ್ತವನೆ ಕಣಪ್ಪ, ಬಂದನೇನೋ ಈಗ.
ಒಬ್ಬ ಅವನಿಗೆ ಹೇಳ್ಬಿಟ್ಟು ಹೋಗವು, ಹಿಂಗೆ ಕಳಿಸ್ಕೊಡಿ ಅಂದ್ಬಿಟ್ಟು ಒಂದು ಮಾತ ಹೇಳ್ನಿಲ್ಲ ಗಿಳ್ನಿಲ್ಲ ಅಂದರೇನೋ. ಯಾಕಂಗಂದನೋ ನಮ್ಗೆ ಹೇಳಿದ್ಯಲ್ಲ ಬಿಡು, ಯಾಕಂಗಂದನೋ. ನಾವು ಹೇಳ್ತೀವಿ, ಕೆಲಸ ಅರ್ಜೆಂಟ್ ಇತ್ತು ಅನ್ಕೊ ಹೋದ್ರ ಕತೆ ಬಿಡ್ಲ, ನಮ್ಗೆ ಹೇಳೋರೆ ಅಂತೀನಿ ಬಿಡಪ್ಪ, ಬಿಡು ಪರವಾಗಿಲ್ಲ. ಏನಂತೆ, ಏನೋ ಒಂದು 3 ತಿಂಗಳು ಇರ್ಸ್ಕೊಂಡು ಕಳ್ಸೋಗಿ ಸಾಕು. ಏನೋ ಇನ್ನೆಷ್ಟು ತಿಂಗಳು ಮಾಡಿರಿ ನಾವು ಇಲ್ಲಿ ನೋಡ್ಕೊತೀವಂತೆ, ಅವ್ರ ಅತ್ತೆ ಅವಳಲ್ಲಿ ನೋಡ್ಕೊತಾಳೆ. ಒಂದು 3 ತಿಂಗಳು ತುಂಬಿಸ್ಬಿಟ್ಟು ಕಳ್ಸೋಗಿ.
ಓ ಯಾಕಪ್ಪ ಹಂಗಂದಿರಿ? 9 ತಿಂಗಳ ಗಂಟ್ಲು ಇರ್ಸ್ಕೊ ಮಾಡ್ತೀವಿ ಸುಮ್ಮನಿರಿ.
ನಿನ್ನ ಖುಷಿ ಕಣವ, ನೀನು ಎಷ್ಟು ದಿವ್ಸಕ್ಕಂಟ ಇಸ್ಕೊ ಮಾಡ್ತೀನಿ ಅಂದ್ಯೋ ಅಷ್ಟು ದಿವ್ಸಕ್ಕಂಟವ. ಒಟ್ಟಿನಲ್ಲಿ ಅಚ್ಚುಕಟ್ಟಾಗಿದ್ದರೆ ಅಷ್ಟೇ ಸಾಕು ನಮಗೆ. ಹೆಂಗೋ ನಗ್ ನಗಿತಾ ಇದ್ದರೆ ನನಗೆ ಅಷ್ಟೇ ಸಾಕು. ಬಂದವ್ರೆ ಈಗ ದೊಡ್ಡ ಮನ್ಸಂಗೆ.
ಓ ಮಗ ಈಗ ಬಂದಪ್ಪ. ನೋಡಲಿ ನೆನ್ಸ್ಕೊಂಡಕ್ಷಣ ಬಂದ ನನ್ನ ಮಗ ಕಣವ, 100 ವರ್ಷ ಆಯ್ತು.
ಬಾವ ಚೆನ್ನಾಗಿದ್ದೀರಾ ಬಾವ?
ಅಣ್ಣ ಚೆನ್ನಾಗಿದ್ದೀರಾ?
ಅವ ನನಗೆ ಸಾಕಾದಂಗಾಗದೆ, ಮನೆ ಬೇಕು.
ಮನೆ ಕಳಿವೆ ಮಾತಾಡಿಸ್ತವ್ರೆಲ್ಲ ಮಾತಾಡಿಸ್ಲ ಅವ್ರನ್ನ.
ನನಗೆ ನಿದ್ದು ಬರ್ತದೆ ಅಂದ್ರೆ ನಿಂಗೆ ಅರ್ಥ ಆಯ್ತಿಲ್ಲ ನಿನಗೆ.
ಅಪ್ಪ ಅಯ್ಯೋ ಅವನೆಲ್ಲೋ ನಿದ್ಗೆಟ್ಬಿಟ್ಟನಲ್ಲ, ಹಂಗೆ ಅವನು ನಿದ್ಗೆಟ್ಬಿಟ್ರೆ ಹಂಗೆ ಆಡೋದವನು.
ಬುಡಿ ಪರವಾಗಿಲ್ಲ
ಅಲ್ಲ ಕಣವ, ನಾವೇನೋ ಮಾಡಿದವ ಅಣ್ಣನಿಗೆ ಚೆನ್ನಾಗಿದ್ದೀರ ಅಣ್ಣ ಅಂದರೆ ಏನೋ ಮಾತಾಡ್ನೇ ಇಲ್ವಲ್ಲ.
ಮಗ, ಸುಮ್ಮನಿರು. ಏನು ಇಲ್ಲ ಕತೆ, ಅವನು ನಿದ್ಗೆಟ್ಬಿಟ್ರೆ ಹಂಗೆ ಕತೆ, ಸುಮ್ಮನಿರಿ. ಅದೇ ಮಾವ, ಯಾವಕ್ಕೂ ಬಾವನ್ ಕೇಳ್ಕೊಂಡು ಫೋನ್ ಮಾಡಿ ಶಾಸ್ತ್ರ ಕೇಳ್ಬಿಟ್ಟು ಇಂಥ ದಿನ ಅಂತ ಬಂದು ಕರ್ಕೊ ಹೋಯ್ತೀವಿ.
ಆಯ್ತು, ಬೇಜಾರು ಮಾಡ್ಕೋಬೇಡಿ ಸುಮ್ನಿರಪ್ಪ, ಬೇಜಾರು ಮಾಡ್ಕೋಬೇಡಿ ಸುಮ್ನಿರ. ಅದೇ ಬೇಜಾರು ಮಾಡ್ಕೊಂಡಿರಿ ಹೆಂಗೆ? ಬೇಜಾರು ಮಾಡ್ಕೋಬೇಡಿ, ಅವನ ಹಂಗೆ ನಿದ್ಗೆಟ್ರೆ ಹಂಗೆ ಕಣ. ನಾನು ಯಾವತ್ತೂ ಶಾಸ್ತ್ರ ಕೇಳ್ಬಿಟ್ಟಪ್ಪ ಇಂಥ ದಿವಸ ಅಂತ ಹೇಳ್ತೀವಿ. ಎಷ್ಟು ಜನ ಬಂದಿರಿ ಮಗ?
ಅಯ್ಯೋ ಎಷ್ಟು ಜನ ಬರವ, ಒಂದು 9 ಜನ ಬಂದು ಕರ್ಕೊಂಡು ಹೋಗ್ತೀವಿ. ನೀವು ಜಾಸ್ತಿ ಅಂಬರ್ಸ್ಕೋಬೇಡಿ ಅದು ಇದು ಅಂತವ, ಸುಮ್ಮನೆ ಯಾಕೆ?
ಇಲ್ಲ ಕಣು ಹೋಗು, ಏಕೆ ಏನು ಏನಂತೆ ಮಾಡ್ತೀವಿ ಹೋಗವ, ಜೋರಾಗಿ ಮಾಡ್ಕೊಟ್ಟವಂತೆ.
ಮುಂದೆ ಪೆಂಡಲ್ ಗಿಂಡಲ್ ಹಾಕ್ಸಿ ಮಾಡ್ಕೊಟ್ಟ ಹೋಗು.
ಅದೇ ಮಡಿ ಬಂಗವ, ಸಾಲ ಮಾಡ್ಕೊಂಡು ಅದು ಇದು ಮಾಡ್ಕೊಂಡು ನಾಳೆ ದಿವ್ಸ ನಿಲ್ಲೋದು ಬೇಡ, ನಿಮಗೂ ಬಾರಾಗೋದು ಬೇಡ. ಸುಮಾರಾಗಿ ಕಳಿಸ್ಕೊಡಿ ಸಾಕು. ಒಂದು 9 ಜನ ಕರ್ಕೊಬತ್ತೀವಿ ಕಣತೆ ಅಷ್ಟೇ ನಾವು. ಅದ್ರ ಮೇಲೆ ಇಲ್ಲ ನಮಗೆ ಸುಮ್ಮನೆ ಯಾಕೆ ಇದೇನು ಇದು ಮಾಡ್ಕೊಳ್ಳೋದು ಬೇಡ. ಹೋಗು ಮಗ, ಕತೆ ನೀನು ಹೇಳ್ತಾ ಇರೋದು ಸರಿ ಕಣ. ಸುಮ್ಮನೆ ಈಗ ನಾನು ಹೇಳೋದೊಂದು, ಸುಮ್ಮನೆ ಜಾಸ್ತಿ ರಿಸ್ಕ್ ತಗೊಳಕ್ಕೆ ಹೋಗ್ಬೇಡ್ದು, ಸಾಕು. ನೀವು ಬಾಣ್ತಿ ಕಳಿಸ್ಬೇಕಾದ್ರು ಅಷ್ಟೇ, ಮರಿ ಗಿರಿ ಅನ್ಕೊಂಡು ಕುತ್ಕೋಬೇಡಿ. ಒಂದು 4 kg mutton, ಒಂದು 5 kg chicken ತಗೊಂಡು ನಾವು ಒಂದು 5 ಜನ ಕರ್ಕೊಬತ್ತೀವಿ, ಕಳಿಸ್ಕೊಡಿರಿ. ಒಳ್ಳೇದಾಗಲಿ ಮಾವ, ನಾವು ಮರಿನೇ ಕಡಿಯೋದ ನನ್ನ ನಮ್ಮ ಅಕ್ಕಂಗಿಂತ ಹೆಚ್ಚಲ್ಲ. ಅವು ಏನು ಮಾಡಬೇಕು, ನಮ್ಮ ಕರ್ತವ್ಯ ನಾವು ಮಾಡೇ ಮಾಡ್ತೀವಿ. ಪಾಪ ನಿಮಗೆ ತೊಂದರೆ ಬೇಡ. ಅದಲ್ದೆ ಈಗ ಸುಮ್ಮನೆ ಏನು ಒಂದು 9 ಜನ ಬರ್ತೀವಿ, ಸಿಂಪಲಾಗಿ ಇಲ್ಲೇ ಜಾಗದಲ್ಲ ಸೋಗಿಗಳು ಓದ್ಬಿಟ್ಟು ಕಳಿಸ್ಕೊಡಿವ್ರಂತೆ.
ಸರಿಯಪ್ಪ ಆಯ್ತು, ಬೇಜಾರು ಮಾಡ್ಕೋಬೇಡಿ ಕಣಪ್ಪ. ಅವನು ಹಂಗೆ ಅವನು ಯಾಕೋ ಒಂಚೂರ ಬೇಜಾರಾಗವನೇ, ಯಾಕೋ ಬೇಜಾರು ಮಾಡ್ಕೋಬೇಡಿ.
ಯಾವ್ದಕ್ಕೂ ಫೋನ್ ಮಾಡಿ ಒಂಚೂರ ಬಾವನ್ ಕೇಳ್ಕೊಂಡು ಏನಾರು ಮಾತಾಡೋದಂದ್ರೆ ನಿಂತ್ಕೊಳ್ಳೇ ಇಲ್ವಲ್ಲ ಅವರು. ಹಿಂಗೆ ಕೊಸ ಹೊಂಟೋದ್ರು ಇನ್ನು ಹೆಂಗೆ ಮಾತಾಡೋದು, ಇನ್ನು ನಿನ್ಗುಟ್ಟು ಹೋಗೋದತ್ತೆ
ಹಂಗ ಅದದ ಅದೇನು ಕೇಳ್ತೀನಿ ಹೋಗೋ ಅವನಿಗೆ ಮಾತಾಡ್ಬಿಟ್ಟು ನಾನು ಮಾಡ್ತೀನಿ ಫೋನ. ತಲೆಗೆಡ್ಸ್ಕೊಬೇಡ ಮಗ, ಸುಮ್ಮನಿರಪ್ಪ, ಬೇಜಾರು ಮಾಡ್ಕೊಬೇಡಕಂತ ತಾಯಮ್ಮ ನೀನು. ಸಪ್ಕೆ ಅದರ ನೀನು, ಅಷ್ಟಕ್ಕೆ ಸಪ್ಕದಾರ ಯಾಕೆ ನಾವು ನೆನೆಯಿಂದ ತಾವು ಚೆನ್ನಾಗಿ ನೋಡ್ಕೊತಿರೋ ಮಗ ಹೇಳು.
ಅಯ್ಯೋ ಪಾಪ, ನೆನ್ನೆ ದಿವಸನೇ ಹೋಯ್ತೀವಿ ಅಂದವ್ರನ್ನ ಇರ್ಸ್ಕೊಂಡು ಬಾಣೆಸರು ಮಾಡಿ ವಡೆ ಮಾಡಿ ಅಷ್ಟು ಪ್ರೀತಿಯಿಂದ ಮಾತಾಡಿಸಿ ಅಷ್ಟು ಚೆಂದಾಗಿ ಇದು ಮಾಡಿ ಪಾಪ. ಅದ್ಯಾಕೆ ಇಲ್ದವದೆಲ್ಲನೂ ಮಾತಾಡಕ್ಕದವ, ಬಾಯಿಗೆ ಹುಳಗಳು ಸುರಿದು ಬಿಡ್ತವೆ ಅಷ್ಟೇ. ಹಂಗೆ ಇಲ್ದವದೆಲ್ಲನೂ ಮಾತಾಡಿದ್ರೆ ಪಾಪ ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದೀರಿ ಬುಡಿ. ಅಣ್ಣನ್ಗೇನೋ ಏನೋ ಪಾಪ ಯಾವುದೋ ಟೆನ್ಷನ್ ಇತ್ತೇನೋ ಅದಕ್ಕೆ ಮಾತಾಡ್ನಿಲ್ಲ, ಸಿಕ್ಕಿಲ್ಲ, ಪರವಾಗಿಲ್ಲ.
ಅದಕ್ಕೂವೇವ 500 ತಕ ಹೋಗ್ಬಿಟ್ಟು ಬರ್ತೀನಿ, ಕೇಳ್ತೀನಿ ಯಾವಾಗ ಅಂತ. ಇನ್ನೇನು ಸಂಕ್ರಾಂತಿ ಹಬ್ಬ ಎಷ್ಟು 15ಕ್ಕೆ ಕಣೆ ಏನೋ ಕಣೆ.
ಕಣತೆ ಆಗ್ಲೇ.
ಸಂಕ್ರಾಂತಿ ಹಬ್ಬಕ್ಕೆ ಕೇಳ್ತೀನಿ, ಈಗ ಹೋಗಿ ನಾ ಇವತ್ತು ಹೋಯ್ತೀನಿ, ಹೋಗ್ಬಿಟ್ಟು ಕೇಳ್ಕೊಬಂದ್ಬಿಟ್ಟು ಯಾವತ್ತಕ್ಕೂ ಫೋನ್ ಮಾಡಿ ಹೇಳ್ತೀನಿ ನಿಮಗೆ. ಬರೀವ್ರಿ.
ಸರಿ ಕಣತೆ ಆಯಿತು. ಯಾವ್ದಕ್ಕೂ ಹೇಳಿ ಫೋನ್ ಮಾಡಿ ನಮಗೆ. ನಾವು ಯಾವ್ದಾರು ಒಂದು ಆಟೋ ಕೇಳ್ಕೊಂಡು ಒಂದು ಹಾಪೆ ಆಟೋಕ್ಕೆ ಸಾಕು. ಸುಮಾರಾಗಿ ಒಂದು 9 ಜನ ಬರ್ತೀವಿ ನಾವು, ಏನು ಜಾಸ್ತಿ ಏನು ಒಂದು 9ರಿಂದ ಒಂದು 15.
ಅಪ್ಪ 50 ಜನ ಕರ್ಕೊಂಬ ಮಾಡ್ತೀವಿ ಅಚ್ಚುಕಟ್ಟಾಗಿ ಆಯ್ತಾ? ನೀನು ಅದಕ್ಕೆಲ್ಲ ತಲೆಗೆಡ್ಸ್ಕೊಬೇಡ ನೀನು.
ಓ ಯಾವ ನೆಂಟ್ರು ಬಂದವರಲ್ಲ?
ಓ ನಾಗಕ್ಕ, ಬಕ್ಕ ಬಕ್ಕ ಬಂದವ್ರಕ್ಕನ.
ಓ ಚೆನ್ನಾಗಿದ್ದೀರಪ್ಪ? ಓ ಚೆನ್ನಾಗಿದ್ದೀರವ? ಉಂಕನವ ಚೆನ್ನಾಗಿವಿ ಲಕ್ಷ್ಮಿ. ಅಯ್ಯೋ ಹೊಸಿ ದಿವಸ ಆಯ್ತಾ ನೋಡಿ ನಿನ್ನ. ಹೆಂಗೋ ಬಂದಲ್ಲ ಬಿಡು.
ಅಯ್ಯೋ ಹೊಸಿ ಕೆಲಸ ಇತ್ತು ಕಣವ, ಅದಕ್ಕೆ ಬರೋಕ್ಕಾಗಿಲ್ಲ.
ಆಯ್ತು ಬಿಡ್ರಪ್ಪ, ಅಯ್ಯೋ ಆಯ್ತು ಬಿಡಿ, ಹೆಂಗೋ ಈಗ್ಲಾರು ಬಂದಿದ್ದೀರಿ ಅಲ್ಲ, ಸರಿ ಬಿಡಿ ಆಯ್ತು.
ನೆನ್ನೆನೆ ಬಂದ್ರು ಕನಕ, ನೆನ್ನೆನೆ ಬಂದ್ರು ಹೋಯ್ತೀವಿ ಅಂತಿರೋ, ನಾವೇ ಉಳಿಸ್ಕೊಂಡು ಇರಿ ನಾಷ್ಟ ಮಾಡ್ಕೊಂಡು ಹೋಗಿರಿ ಅಂದ್ರೆ ಹೊತ್ತಿಗೆ ನಿಂತಾರ ರೋಡಲ್ಲಿ.
ಎಣ್ಣೆನೆ ಬಂದ್ರೆ ಅಪ್ಪ ನಾಷ್ಟ ಗಿಷ್ಟ ಮಾಡ್ಕೊ ಹೋಗಿರಿ ಸುಮ್ಕಿರಿ, ಇದಕ್ಕೆ ಇಷ್ಟೊತ್ತಿಗೆ ಬಟಾಡಿರಿ ಹೆಂಗೆ?
ಬಣ್ಣ ಹೊಡೆಯೋರ್ಗೆ ಹೇಳ್ಬಿಟ್ಟಿದ್ದೋ, ಇವು ನೆನೆ ದಿಸ್ಲೆ ಹೋಯ್ತೀವಿ ಅಂದೋ, ಇವ್ರು ಕಳ್ಸ್ಕೊಂಡಿಲ್ಲ. ಈಗ ಬಂದು ಬರ್ತಾ ಇದಾರಂತೆ, ಅವ್ರಿಗೋಸಿ ಬಣ್ಣ ತೆಗೆದು ಕೊಡ್ಬೇಕು.
ಓ ಬಣ್ಣ ಹೊಡಿಸ್ತಾ ಇದೀರ ಮನೆಗೆ?
ಹ್ಞೂ ಅವ್ವ, ಒಂಚೂರು ವಾಡ್ಸದ ಮನೆಗೆ ಅಂದ್ಬಿಟ್ಟು.
ಹೆಂಗೋ ಒಳ್ಳೇದಾಗ್ಲಿ. ಅಯ್ಯೋ ಜಾನ್ಕಕ್ನು ಹಂಗೆ ನೋಡ್ಕೊತ ಕಣಪ್ಪ ನಿಮ್ಮ ಮಕ್ಕಳ ಮಾತ್ರವ, ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡವಳೆ ಮಾತ್ರವ, ಸುಮ್ಮನೆ ಹೇಳೋದಲ್ಲ, ಅಷ್ಟು ಚಂದಾಗಿ ನೋಡ್ಕೊಂಡ್ಲು ಕಣಪ್ಪ.
ಅಯ್ಯೋ ನಮ್ಮ ಅತ್ತೆ ಹೆಂಗೆ ನೋಡ್ಕೊತಾರೆ ಅಂತ ಗೊತ್ತಿಲ್ಲ ನನಗೆ. ಗೊತ್ತಾಯ್ತದೆ ನಮಗೆ, ಓಡ್ತೀವಿ ಮತ್ತೆ.
ಅತ್ ಮಾವ ಅತ್ತೆ ಬತ್ತೀವಿ ಬತ್ತೀವಿ ಕಣವ.
ಆಯ್ತು ಕಣಪ್ಪ, ಆಯ್ತು, ಹೋಗ್ಬಿಟ್ಟು ಬನ್ನಿ. ಹೋದಕ್ಷಣ ಫೋನ್ ಮಾಡಿ, ನಾನು ಯಾವ್ದಕ್ಕೂ ಶಾಸ್ತ್ರ ಕೇಳ್ಕೊಂಡು ಮಾಡ್ತೀನಿ.
ಹಾಂ ಸರಿಯವ, ಆಯಿತು.
ಅವ್ವ ಬರ್ತೀವಿ ಮತ್ತೆ.
ಹ್ಞೂ, ಹೋಗ್ಬಿಟ್ಟು ಬಾ ಅವ್ವ. ನಿಮ್ಮ ಅತ್ತಿಗೆಗೆ ಹೇಳ್ಬಿಟ್ಟು ಹೋಗು.
ಹ್ಞೂ ಹೇಳ್ಬಿಟ್ಟು ಹೋಯ್ತೀವಿ ಅಕ್ಕ, ಬರ್ತೀವಿ ಕನಕ.
ಲೋ ಇರಿ ಮಗ, ಹೋಗಿರಂತೆ ನಾಷ್ಟ ಮಾಡ್ಕೊಂಡು. ಲೋ ಒಂದು ಗಳಿಗೆ ಆಯ್ತದ ಇರ್ಲ, ಅಕ್ಕಿ ಹಾಕಿ ಮಡ್ಗಿನಿ, ಒಂಚೂರು ಪುಳಿಯೋಗರೆ ಕೆದಕ್ತೀನಿ ಇರು. ಒಳ್ಳೆ ಹಂಗಾಡ್ತಿದ್ದೀರಿ ಅಂತ ಇರಲ್ಲ, ಹೋಗಿವ್ರಿ.
ಇಲ್ಲಕ್ಕ ಸುಮ್ಮನಿರಕ್ಕ, ಬರ್ತೀವಿ. ಅಲ್ಲಿ ಬಣ್ಣ ಬಣ್ಣ ಹೊಡೆದು ಬಂದ್ಬಿಟ್ಟಿದಾರಂತೆ, ಫೋನ್ ಮಾಡ್ತಾವ್ರೆ, ಬಣ್ಣ ತೆಗೆದುಕೊಡ್ಬೇಕು.
ಸರಿ ಆಯ್ತು.
ಹ್ಞೂ ಸರಿ ಅಕ್ಕ, ಆಯಿತು, ಬರ್ತೀವಿ ಮತ್ತೆ.
ಅಲಕನ್ ಲಕ್ಷ್ಮಿ, ಇದಕ್ಕೆ ಸೀರೆ ತೆಗ್ದಿಟ್ಟಿದ್ನೆಲ್ಲ ಉಟ್ಕೋಬೇಕು ತಾನೆ? ಇದಕ್ಕೆ ಈ ಸೀರೆನ ಉಟ್ಕೊಂಡು ಹೋಯ್ತಾ ಇದ್ದೀ? ಊಟಿರೋ ಸೀರೆನೇ? ಯಾಕೆ ಮನೇಲಿ ಸೀರೆ ಇಲ್ವಾ? ನೀನು ಚೆನ್ನಾಗಿ ಆಡ್ತಾ ಇದ್ದಿ ಬಿಡು ನೀನು. ನಡಿ ಉಟ್ಕ, ನಡಿ ಉಟ್ಕೊಂಡು ಹೋಗಿ ನಡಿ.
ಅದಕ್ಕೆ ಬೇಡ ಸುಮ್ಕಿರಿ, ಹೋದ ತಕ್ಷಣ ಬಣ್ಣ ಹೊಡ್ಸ್ಬೇಕು, ಅಲ್ಲೆಲ್ಲ ಗಲೀಜಾಯ್ತು, ಮುಡ್ಬೇಕು ಜಾಗಿಲ್ಲ. ಚೆನ್ನಾಗಿರೋ ಸೀರೆ ಉಟ್ಕೊಂಡ್ಬಿಟ್ಟು ಅದ್ಗಿಡ್ ಸೀರೆ ಸುಮ್ಕಿರಿ ಬೇಡ, ಏನು ಅಂಟ್ರ ನಾವು.
ನಡಿ ನಡಿ ಉಟ್ಕ ನಡಿ ಸುಮ್ಮನೆ ನೀನು. ನಡಿ ಮಗ, ಉಟ್ಕೋ, ಉಟ್ಕೊಂಡು ಹೋಗುವೆ.
ಏ ಬೇಡಕ್ಕ ಸುಮ್ಮನಿರತ್ಕೆ, ಬರ್ತೀವಿ ಕಣದ್ಕೆ.
ಹ್ಞೂ ಸರಿ ಆಯ್ತು, ಓಟ್ ಬಂದಿರಾ ಮಗ? ಓಟ್ ಬಂದಿಲ್ಲ?
ಹ್ಞೂ ಅಕ್ಕ, ಓಟ್ ಬರ್ತೀವಿ, ಅದಕ್ಕೆ ಬರ್ತೀವಿ.
ಹ್ಞೂ ಹೋಗ್ಬಿಟ್ಟು ಅವ್ವ.
ಓಹೋ, ಬಸ್ರಿ ಕರೆಯಕ್ಕೆ ಹೇಳಪ್ಪ ಇದ್ದಾರಕ್ಕ.
ಹ್ಞೂ ಕನಕ, ಅಯ್ಯೋ ನನಗೆ ಅದೇ ಒಂದು ಯತ್ನೆ ಹೋಗಿತ್ತು ಕನಕ. ಈಗ ಅವಳನ್ನ ಹೆಂಗೆ ಕರ್ಕೊ ಬರೋದು, ಏನು ಮಾಡೋದು ಅಂತ ಒಸಿ ಯತ್ನೆ ಆಗಿತ್ತಿಲ್ಲ. ಹೆಂಗೋ ದೇವ್ರದಾದಿಂದವ ಒಂಥರ ಮನ್ಸಿಗೆ ಭಾಳ ಸಮಾಧಾನ ಆಯ್ತು ಕನಕ ಈಗ.
ಹೆಂಗೋ ಬಿಡು, ಹೆಂಗೋ ಪಾಪ ನಿನಗೂ ಒಂಥರ ಯತ್ನೆ ಆಗಿತ್ತು, ಅದೇ ಹೆಂಗೋ ಸರಿ ಆಯ್ತಲ್ಲ ಬಿಡಕ್ಕ.
ಅಯ್ಯೋ ಹೋಗಕ್ಕ, ಒಸಿ ಯತ್ನೆ ಆಗಿತ್ತಿಲ್ಲ ಕನಕ, ನೀನು ಹೇಳಂಗೆ ನಾಗಕ್ಕ, ಆ ಪಾಟಿ ಯತ್ನೆ ಆಗೋಗಿತ್ತು.
ಅಲ್ಲ ಕಲೆ, ಈ ಬೊಡ್ಡೆದಂಗೆ ಏನು ಬಂದಿರೋದು ಕೇಳು. ಅಲಕನ್ನಾಗಕ್ಕ ಪಾಪ ಬಾಮೈದ ಬಾವ ಚೆನ್ನಾಗಿದ್ದೀರ ಬಾವ ಅಂತ ಮಾತಾಡ್ಸ್ತಾವನೆ. ಆ ಹೆಣ್ಣುವೆ ಅಣ್ಣ ಚೆನ್ನಾಗಿದ್ದೀರಣ್ಣ ಅಂತದೆ. ಈ ಬೊಡ್ಡೆದ ಆ ಹ್ಞೂ ಅಂದಾನೆ ಹೋಗಿ ಒಳಗೆ ಸೇರ್ಕೊಂಡ್ನಲ್ಲ ಹಿಂಗ.
ಮಲ್ಲಾಗ್ರು ಬಂದದ ಹಾಕು ಅವನಿಗೆ.
ಅದಕ್ಕೆ ಬಂದವ್ರನ್ನ ಈಗ ಬಂದ್ರ ಅಂತ ಬೇಡ್ದ, ಅದೇನು ಹಂಗೆ ಅದ್ಯಾವ ಬುದ್ಧಿ ಕಲ್ತಿದ್ದಾನು?
ಅದು ಯಾವ ಬುದ್ಧಿ ಕಲ್ತಿದ್ದಾನೋ ಕಣಪ್ಪ, ತೊಡ್ಗಲ್ಲ. ಅಯ್ಯೋ ಕರ್ಮ ಕಣವ.
ಮನೆಗೆ ಬಂದವ್ರನ್ನ ಈಗ ಬಂದ್ರ ಅಂತ ಮಾತಾಡ್ಸ್ಬಿಟ್ರೆ ಬಾಯಿಸದ ಮಾಡು ಬಂಗವ, ಅದೇನಂಗೆ.
ಸೇರೋಯ್ತದ ಅವನಿಗೆ. ಬಾಯ್. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.